ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಟಿವಿ ಎಂಟು ವರ್ಷವನ್ನ ಯಶಸ್ವಿಯಾಗಿ ಪೂರೈಸಿದೆ. ಸದಾಶಿವನಗರದಲ್ಲಿ ಒಂದು ಹೊಸ ಆಫೀಸ್ನ ಸೆಟ್ ಮಾಡಿದ್ದಾರೆ. ತುಂಬಾ ನುರಿತ ತಂತ್ರಜ್ಞರು ಇರುವಂತಹ ಈ ಸಂಸ್ಥೆ ತುಂಬಾ ಒಳ್ಳೇದಾಗಿ ಇನ್ನೂ ಬೆಳೀಲಿ, ಇನ್ನೂ ತುಂಬಾ ದೊಡ್ಡ ಮಟ್ಟದಲ್ಲಿ ಹೆಸರನ್ನ ಮಾಡ್ಲಿ ಅಂತ ನಾನು ಹಾರೈಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಕಂಗ್ರ್ಯಾಚುಲೇಷನ್ಸ್ ಕರ್ನಾಟಕ ಟಿವಿ ಎಲ್ರಿಗೂ. ಆ್ಯಕ್ಚುಲಿ ಇದು ಡಿಜಿಟಲ್ ಟಿ ವಿ ತುಂಬ ದೊಡ್ಡ ನೆಟ್ವರ್ಕು. ನಾನು ಸ್ಯಾಟ್ಲೈಟ್ ಅಂದ್ಕೊಂಡ್ಬಿಟ್ಟಿದ್ದೆ ಮೊದಲೇ, ನಾನು ಸ್ಯಾಟ್ಲೈಟ್ ಟಿ ವಿನ ಅಂತ ಅಂದ್ಕೊಂಡಿದ್ದಿದ್ದು ನಾನು. ಇಲ್ಲಿಗೆ ಇವಾಗಲೇ ಗೊತ್ತಾಗಿದ್ದು ನನಗೆ ಆ್ಯಕ್ಚುಲಿ ಇದು ಡಿಜಿಟಲ್ ಟಿ ವಿ ತುಂಬ ಚೆನ್ನಾಗಿ ಹೆಸರು ಮಾಡಿದೆ. ಇಷ್ಟು ದೊಡ್ಡದಾಗಿ ಹೆಸರು ಮಾಡಿರತಕ್ಕಂಥ ಡಿಜಿಟಲ್ ಯಾವುದೂ ಇಲ್ಲ, ಅಷ್ಟು ದೊಡ್ಡ ಲೆವೆಲಲ್ಲಿ ಹೆಸರಾಗಿದೆ. ದಯವಿಟ್ಟು ಎಲ್ಲರೂ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನೀವು ವಿಶ್ ಮಾಡಿ. Thank you so much.